ಆ, ನಾನು ನನ್ನ ಮಗಂಗೋಸ್ಕರ ಯಾವತ್ತು ಕನ್ನಡ ಪುಸ್ತಕಗಳನ್ನ ಹುಡುಕ್ತಾನೆ ಇರ್ತೀನಿ. ಆ ಇವ ಈ ತಿಂಗಳಲ್ಲಿ ನಾನು ನನ್ನ ಮಗನ ಕಲೆಕ್ಷನಿಗೆ ಬೇಕು ಅಂತ ಆ ಎಲ್ಲರ ಪುಸ್ತಕ ಅನ್ನೋ ಒಂದು ಪಬ್ಲಿಕೇಶನ್ ಹೌಸ್ ಇಂದ ಒಂದು ಪುಸ್ತಕವನ್ನು ತರಿಸಿದೀನಿ. ಎಲ್ಲರ ಪುಸ್ತಕದಿಂದ ತಂದಿರೋ ಪುಸ್ತಕ ಯಾವುದು ಗೊತ್ತಾ? ನೋಡಿ ನಡೆ. ಸ್ವಾತಿ ಭಟ್ ಎನ್ನವರು ಈ ಪುಸ್ತಕವನ್ನ ಬರೆದಿದ್ದಾರೆ. ಆ ಚಿತ್ರಗಳನ್ನ ಮೈತ್ರೇಯಿ ನಾರಾಯಣ್ ಅನ್ನೋರು ಕೊಟ್ಟಿದ್ದಾರೆ. ಈ ಎಲ್ಲರ ಪುಸ್ತಕ ಅನ್ನೋ ಪಬ್ಲಿಕೇಶನ್ ಹೌಸ್ ಅಲ್ಲಿ ಆಲ್ರೆಡಿ ಒಂದು ಹತ್ತು ಮಕ್ಕಳಿಗೆ ಸಂಬಂಧಪಟ್ಟಂತ ಕನ್ನಡ ಪುಸ್ತಕಗಳಿವೆ, ಎಲ್ಲ ಚೆನ್ನಾಗಿದೆ. ಆದ್ರೆ ನಾನ್ ಇದು ಫಸ್ಟ್ ಟೈಮ್ ತರಿಸ್ತಾ ಇರೋದು, ನೋಡೋಣ ಹೇಗಿದೆ ಅಂತ. ತುಂಬಾ ಚೆನ್ನಾಗಿ ಚಿತ್ರ ಬಿಡಿಸಿದ್ದಾರೆ. ಏನ್ ವಿಚಾರ ಹೇಳಿದ್ದಾರೆ ಅನ್ನೋದನ್ನ ನೋಡ್ಬೇಕು. ನಾನು ಪಟ ಪಟ ಅಂತ ಈ ಪುಸ್ತಕನ ಓದ್ದೆ. ಚಿತ್ರಗಳಂತೂ ತುಂಬಾ ಚೆನ್ನಾಗಿದೆ. ಆ ನನಗೆ ಚಿತ್ರ ತುಂಬಾ ಇಷ್ಟ ಆಯ್ತು. ಪ್ರಕೃತಿಯನ್ನ ತುಂಬಾ ಚೆನ್ನಾಗಿ ಬಿಡಿಸಿದ್ದಾರೆ. ಒಂದು ತಾಯಿ ಮತ್ತೆ ಮಗು ಒಂದು ತೋಟದಲ್ಲಿ ನಡ್ಕೊಂಡು ಹೋಗುವಾಗ ಮಕ್ಕಳು ಏನೇನನ್ನ ನೋಡ್ಬೋದು ಅಥವಾ ಅವ್ರಿಗೆ ಕುತೂಹಲವನ್ನ ನಾವು ಪ್ರಕೃತಿ ಬಗ್ಗೆ ಹೆಂಗೆ ಹುಟ್ಟಿಸಬಹುದು ಅನ್ನೋದು. ಕೊನೆಯಲ್ಲಿ ಒಂದು ಆಕ್ಟಿವಿಟಿಯನ್ನು ಕೂಡ ಕೊಟ್ಟಿದ್ದಾರೆ. ನೀವು ನಡೆದಾಡುವ ಕಾಲು ದಾರಿಯನ್ನು ಗಮನಿಸಿ, ಅಲ್ಲಿ ಕಾಣುವ ಕಲ್ಲು, ಎಲೆ, ಕಾಯಿ, ಬೀಜ, ಹೂಗಳನ್ನು ಚಿತ್ರಿಸಿ ಮತ್ತು ಹೆಸರಿಸಿ. ಇದು ಮಾತ್ರ ನನ್ನ ಮಗಂಗೆ ತುಂಬಾ ಇಷ್ಟ ಆಗುತ್ತೆ. ಅವನಿಗೆ ಆಕ್ಟಿವಿಟಿಗಳನ್ನ ಮಾಡೋದು ಅಂದ್ರೆ ತುಂಬಾ ಇಷ್ಟ. ನನ್ನ ಮಟ್ಟಿಗೆ ಈ ಪುಸ್ತಕವನ್ನ ತುಂಬಾ ಇಷ್ಟ ಪಡ್ತಾನೆ. ಈ ಪುಸ್ತಕ ಅಂತೂ ಚೆನ್ನಾಗಿದೆ. ನೀವು ನೋಡಿ ನಿಮ್ ಮಕ್ಕಳಿಗೆ ಈ ಪುಸ್ತಕವನ್ನ ಖರೀದಿ ಮಾಡ್ಕೊಡಿ, ತುಂಬಾ ಚೆನ್ನಾಗಿದೆ.